Hi friends, welcome back to my YouTube channel. ಇಂಚೊಲ್ಲರ್ ಮಾತೆರ್ಲ ಸೌಖ್ಯಲ ಪಂದ್ ಎನ್ನುವೆ. ಯಾನಿತ್ತೆ ಪಿದಾಡ್ನಿ ಟ್ಯೂಷನ್ಗೆ ಜಿಯಾನ್ ಟ್ಯೂಷನ್ ಬುಡ್ರ. ಅಂಚ ನೀರು ಪೂರ ಆಂಡ್ ಜಿಂಜದ ನೀರು ಜಿಂಜದಿತ್ತೆ ಪೋವೊಂದುಲ್ಲೆ. ನೆಟೆ ಕತ್ತಲೆ ಅವನ್ ಬತ್ತುಂಡು. ನಾನು ಅಲ್ಪ ಉಲಾಯಿ ಪೋಪತೆ, ಅಲ್ಪ ಒಂತೆ ಕತ್ತಲೆ ಇಪ್ಪುಂಡು. ತಿರ್ತು ತೂವೊಂಪೋ ಬಾಬಾ ನರಕ ಇಪ್ಪುಂಡು. ನೆಟೆ ಲೈಟ್ ಪಾಡ್ದಿಜೆರ್, ಲೈಟ್ ಪಾಂಡ ಕತ್ತಲೆ ಇಪ್ಪುಜಿ. ಎಂಕ್ ಕಶ್ಪುಲ ಉಂಡು, ನನ್ನ ಪೋದು ಕಶ್ಪುಲ ಆತಿಜಿ. ಮತ್ತೆ ಮೊಬೈಲ್ ಬೋರ್ಡ್ ನೆಟೆ ಪೂರ ಲೈಟ್ ಉಂಡು. ಮುಲ್ಪ ಒಂಚೂರು ಕತ್ತಲೆ, ಲೈಟ್ ಪಾಡುಜೆರ್ ಅಂಚ. ಎಂಕ್ ನೆಟೆ ಬನ್ನ ಖುಷಿ ಆಪುಂಡು, ದಾಯೆ ಪಂಡ ಉಂದೊಂಜಿ ಇಲ್ಲ್ ಉಂಡತೆ, ಮಲ್ಲ ಇಲ್ಲುಂದು. ಅದಕ್ಕೋಸ್ಕರ ಈ ಜಿಯಾನ್ ಒಂಜಿ ಕೈಟೆ ನೇಲೊನ್ನ ಪೋನಾಗ ಒಂಜಿ ಕಡೆಟ್ ಬ್ಯಾಗ್, ಒಂಜಿ ಕಡೆಟ್ ಈ ಜನ. ನೆಟ್ ಒಂಜಿ ಕಡೆಟ್ ಮದ್ರೆಂಗಿ ಆವೊಂದುಂಡು. ಲೈಟಿಂಗ್ ಪೂರ ಪಾಡ್ದೆರ್ ಅವ್ಲು. ಮದ್ರೆಂಗಿ ಊರ್ದ ಲೆಕ್ಕ ಎಡ್ಡೆ ಆಪುಜಿ ಮುಲ್ಪದ ಮದ್ರೆಂಗಿ ಪೂರ. ದಾಯೆ ಪಂಡ ನಲ್ಪುರ ಪೂರ ಉಂಡತೆ, ಜಾಗ ಇಪ್ಪುಜತೆ. ಅಂಚ ಬತ್ತೆ ಎಂಕುಲು ಟ್ಯೂಷನ್ ಟೀಚರ್ನ ಇಲ್ಲಾಗ ಪೋಲೆ. ಜಿಯಾನೆಲ್ಲ ಬುಡ್ದು ಬತ್ತೆ. ಮದ್ರೆಂಗಿದ ಇಲ್ಲಡ್ ಪೂಜೆ ಆವೊಂದುಂಡ ಅಂದೆ, ಪೂಜೆದ ಲೆಕ್ಕ ಕೇನೊಂದುಂಡು. ನಾನು ಇಲ್ಲಡೆ ಪೋದು ಕೆಲಸ ಕೆಲಸ ಕೆಲಸ. ನಾನು ಇಲ್ಲಡೆ ಪೋಯಿ ಬೊಕ್ಕ ತಿಕ್ಕುವೆ. ರಸ್ತೆ ಡೋರಿ ತಿಕ್ಕುವೆ. ಮೂಲು ತೂವೊಲಿ, ಯಾನ್ ಸ್ಕೂಲ್ ಬನ್ನ ಮೀನ್ ಪತೊಂದು ಬೈದೆ. ಕುಪ್ಪ ಪಂದ್ ಪನ್ಪೆರ್ ನೆಕ್ಕ್. ಮೂಲು ತೂಲೆ, ಕುಪ್ಪ ಮೀನ್ ಅಂದ್. ಅಂಚ ಒಂಜಿ ಕಡೆಟ್ ನುಪ್ಪು ದೀತೆ, ನುಪ್ಪ ಒಂದುಂಡು. ಒಂಜಿ ಕಡೆಟ್ ಮೀನ್ ಫ್ರಿಜ್ ಇರ್ದಿತ್ತೆ ದೀನಿತ್ತೆ. ಮಸ್ತ್ ದಿನೊರ್ದು ಬೊಕ್ಕ ಮೀನ್ ಪತೊಂದು ಬೈದೆನ್. ಕುಪ್ಪ ಮೀನ್ ಪನ್ಪೆರ್ ಉಂದೆನ್ ಉಂಡತೆ. ಹೆಚ್ಚ ತಾರಾಯಿ ಪೂರ ಪಾಡ್ರೆ ಇಜ್ಜಿ ನೆಕ್ಕ್. ಹದೋಟು ತಾರಾಯಿ ಪಾಡ್ದು ಪುಳಿ ಮುಂಚಿದ ಲೆಕ್ಕ ಮಲ್ಪೊಡು. ಅಂಚ ಕೊಡಕ್ಕನೆ ಆವೊಡು. ಮುಲ್ಲೆ ನೆಟ್ ಹೆಚ್ಚ ಮುಳ್ಳುಲ ಇಜ್ಜಿ, ತಿಂಡ್ರಲ ಎಡ್ಡೆ ಆಪುಂಡು ಮಾತ್ರ. ಬೊಕ್ಕ ಏನ ಪಂಡ ಜಿಯನ್ನ ಪೊಪ್ಪಾಗ ಆನೆರ ಪತೊಂಬತ್ತಿತ್ತೆ ಅವು ಇಷ್ಟ ಆದಿತ್ತೇನೆ. ದಾಯೆ ಪಂಡ ಐಟ್ ಮುಳ್ಳು ಪೂರ ದಾಲ ಇಜ್ಜತೆ ಅಂಚಾದ್. ಐರ್ದ್ ಬೊಕ್ಕ ಇನಿ ಉಂದು ತಿಕ್ಕಂಡೆ, ಐಕೋಸ್ಕರ ಉಂದು ಪತೊಂದು ಬತ್ತೇನೆ. ಯಾನ್ ಮಾಂದೇಲಿ ತಿಕ್ಕುಂಡು ಇನ್ಯ ಮಾಂದೇಲಿ ಫ್ರೈ ಪೂರ ಮಲ್ಪರ ಆಪುಂಡತೆ ಅಂಚ. ಬೊಕ್ಕ ಉಂದು ಕಮ್ಮಿ ತಿಕ್ಕುನಾಗ ಉಂದುವೆ ಪತೊಂದು ಬತ್ತೆ. ಅಂಚ ಇತ್ತೆ ಎಂಕ್ ಕೇಕ್ ಲೆಕ್ಕ ಮಲ್ಪುಗ.
ಅರೆಪ್ಪು ಕಡೆ ದಾದ ಪಂಡ ಮೀನು ಮಲ್ತದು ನುಪ್ಪೊಂಜಿ ಮಲ್ತೆ ಟ್ಯೂಷನ್ ಪೋದು ಬತ್ತೆ ಜಿಯಾನಲ್ಲೇ ತೊಂಬತ್ತೆ. ದಾದ ಪಂಡ ನೀರು ಬರ್ಪುನ ಪೊರ್ತತೆ ನನ್ನ ಕಡೆಪುನ್ ಬೊರ್ಚಿ ಪಂದ್. ಅರೆಪ್ಪು ಮಾತ್ರ ಕೆಂಪು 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 ಆತುಂಡು ತೂವೊಲಿ. ಚೂರು ಪಂಡ ಚೂರು ತಾರಾಯಿ ಪಾಡ್ದನತೆ ಪುಲಿ ಮುಂಚಿಟ್ ಮಲ್ತುಂಡಲ ಎಡ್ಡೆ ಆಪುಂಡು. ತಾರಾಯಿ ಪಾಡಂದೆ ಯಾನ್ ಒಂಚೂರು ತಾರಾಯಿ ಪಾಡಿಯೆ. ಅಂಚ ಕೆಂಪು ಕೆಂಪು ಉಂಡು ತೂನಗನೆ ಪೋಡಿಗೆ ಆಪುಂಡು. ಇತ್ತೆ ಏತ್ ಖಾರ ಆತುಂಡು ಗೊತ್ತಿಜ್ಜಿ. ಇತ್ತೆ ಇಟ್ಟು ರಡ್ಡ್ ಎಡ್ಡೆ ಮುಂಚಿಲ ಪಾಡ್ದು ಬಿಡ್ತೆ ಎಡ್ಡೆ ಆಪುಂಡು ಅಂತ ಪರಿಮಳ ಬರ್ಪುಂಡು ಅತ್ತೆ ಎಡ್ಡೆ ಮುಂಚಿಲ ಐಕೋಸ್ಕರ. ಅಂಚ ನಾನು ಇತ್ತೆ ಮೀನ್ದ ಕಶ್ಪು ಮಲ್ಪುಗ. ಏನಪ್ಪ ಏನ ಮದತ್ ಪೋಂಡು ಇನಿ ಜಿಯಾನಂತೆ ಲೇ ಬೇಗ ಲೆತ್ತ ಆತನ ಲೇಟ್ ಪನ್ಪೆ ಬೇಗ ಒಂಚೂರು ಬುಡ್ದಿತ್ತೆ ಅಂಚ ಬೇಗ ಲೆತ್ತ ಬತ್ತೆ. ಅಂಚ ಇತ್ತೆ ನಾನು ಕಶ್ಪು ಮಲ್ಪುಗ ಸುರುಕು. ಮೊದಲೇ ಕಶ್ಪು ಲಾಂಡ್ ಬಾರಿ ಕೊಡೆಕ್ಕೆ ಅನ್ನದ ಕಶ್ಪು ಮೀನು ಪೂರ ಮೀನು ಪಾಡಿಯೆ ಪಂಡ ಐನು ಒಂತೊಂತೆ ದೀಪುಂದಾದೆ ಇಂದು. ಬಾರಿ ಕೊಡಕ್ಕನೆದ ಕಶ್ಪ ಆತಂಡು ಚಳಿಕಂತೂ ಎಡ್ಡೆ ಆಪುಂಡು ಪಂಡ ಅದೋಟು ಚಳಿ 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 ತಲೆಕೊಂಡು ಮುರಾನಿ ಒಂಜಿ ರಡ್ಡ್ ದಿನ ಚಳಿ ಇತ್ತು ಇರೋಕಿತ್ತಿತ್ತೆ ಕೂಡ ಚಳಿ ಇಜ್ಜಿ. ಬೊಕ್ಕ ಏನಪ್ಪ ಪಂಡ ರಡ್ಡ್ ಕಲ್ಲು ಎಡ್ಡೆ ಮುಂಚಿ ಪಾಡ್ದೈತೆ ಅಂಚ ಅದೊಂಚೂರು ಜಾಸ್ತಿ ಖಾರ ಒಂದು ಊರುಂಟು ಮನಂದ್ ಎಡ್ಡೆ ಮುಂಚಿ ಮಸ್ತ್ ದಿನೊರ್ದು ಬೊಕ್ಕ ಮೀನ್ದ ಕಶ್ಪು ಮಲ್ತೆನು. ಯಾನ್ ಇನ್ನೊಂದುಲ್ಲ ಇತ್ತಾಂಡು ಸಾಧಾರಣ ರಡ್ಡ್ ತಿಂಗೊಲು ಆವೊಂದು ಬತ್ತನತೆ ಜಿಯಾನಕ್ಲ ಒಂಚೂರು ಕೊರ್ಕ ಪಂದ್. ಅಂಚ ಈ ನಾಲ್ಪೆ ತೂಕ ಪಂಡ ಮುಳ್ಳು ಪೂರ ದಾಲ ಇಜ್ಜತೆ ಐಕೋಸ್ಕರ I ಕೊರ್ಕ ಅಂದ್. ನುಪ್ಪುಲಾಂಡ್ ಚಪಾತಿದ ಹಿಟ್ಟೆಲ್ಲ ಕಲತ್ತಿ ದೀತೆ. ನಾನು ಇನಿತ್ತ ಕೆಲಸದ ಇಜ್ಜಿ ಎಲ್ಲೆ ದೋಸೆ ಮಲ್ಪರ ಅರಿ ಪಾಟ್ರುಂಡು ಕಾಣೆ ಐತಾರತೆ. ಅಂಚ ದೋಸೆ ಮಲ್ಪುಗ ಅಂದ್ ಉರ್ತು ಪತ ಬತ್ತದೆ ಮಸ್ತ್. ಪಂಡ ಎಂಕೊಂಜಿ ಐತಾರ ದೋಸೆ ಮಲ್ತೆಂಡ ಆತ ಟೆನ್ಷನ್ ಆಪುಜಿ. ಇಜ್ಜಿಂಡ ಕುಡ ಈನ ಮಲ್ಪುನು ಈನ ಮಲ್ಪುನು ಉಂದು ಎಂಕ್ಲೆನ ಇಲ್ಲಡ್ ದೋಸೆ ಮಲ್ತೆಂಡ ಕಾಯಿ ಮುಂಚಿದ ಚಟ್ನಿ ಬೋಡಿ ರಡ್ಡ್ ಜನಕ್ಲ ಜಿಯಾನಗ್ಲಾತೆ ಚೆನ್ನ ಪೊಪ್ಪಗ್ಲಾತೆ. ಅಂಚ ಇಲ್ಲ ನೆನಪುಡು ಅರಿ ಪಾಡೋಡು ಇನಿತ್ತ ಚಪಾತಿದ ಹಿಟ್ಟು ಕಲರ್ತಿದ ಆತುಂಡು. ಅಂಚ ಆ ಫ್ರೆಂಡ್ಸ್ ತುಕ ಎಂಚ ವೀಡಿಯೋ ಪೋಪುಂಡು ಈನ ಕತೆ ಅಂದ್. ಇನಿ ಏನ ಪಂಡ ವೀಡಿಯೋನ್ ಹೆಚ್ಚ ಡೀಟೇಲ್ ಆತ ಜಪಾರ ಪೋಯ್ಜಿ ಎಕಡ್ ಜಿಯನ್ನ ಪೊಪ್ಪ ಪನೊಂದು ಇತ್ತೆರ್ ಎನ್ಕಿನಿ ಮೀನ್ದ ಕಶ್ಪುದ ವೀಡಿಯೋ ಮಲ್ಪೊಡು ಪನ್ನೀಗ್ ನಿನ್ನ ಫುಲ್ ವೀಡಿಯೋ ಮೀನ್ದ ಕಶ್ಪುದ ಇಪ್ಪುನುಂದು. ಅಂಚ ನಿನ್ನೆ ನನ್ನ ನೆತ್ತಲ ಬೊರ್ಚಿ ಪಾಡ್ನು ಪೂರ ಅಂದ್ ಪಂಡ ಯಾನ್ ಏಪಲ ಕಶ್ಪು ಎಂಚ ಮಲ್ಪುನು ಅಂತ ಜಪಾಜಿ ದಾಯೆ ಪಂಡ ಇಂಕ್ ಮಾತೆ ನಮ್ಮನ ಊರುಡು ಎಂಚ ಮಲ್ಪುವೆ ಅಂಚನೆ ಮಲ್ಪುನು ಏನದಲ್ಲ ಡಿಫ್ರೆಂಟ್ ದಾಲ ಇಪ್ಪುಜಿ ಅಂಚ. ಐಕೆ ಪಂಡ ನನ್ನ ಕೋರಿ ಕನಲೆ ಕೋರಿದ ಕಶ್ಪುದ ವೀಡಿಯೋ ಮಲ್ಪೆ ಅಂದ್. ಅರೆಗ್ಲ ತೂ ತೂ ಏಪಲ ಎಣ್ಣೆ ಇಟ್ಟೇನ ಮಂದಿಲಿ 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 ಇಂದ್ ಅಂಚ.
ನನ್ನ ಕೋರಿ ಪತ ಆಂಡ ಎಂಕುಲು ಕೋರಿ ಮಸ್ತ್ ಕಮ್ಮಿ ಮಲ್ಪುನು, ಮಸ್ತ್ ಪಂಡ ಮಸ್ತ್ ಕಮ್ಮಿ, ಹೆಚ್ಚಾದ್ ಮೀನು ಅಂಚ. ಫ್ರೆಂಡ್ಸ್ ತೂಕ ನಾನು ಏನ ಪೂರ ಆಪುಂಡು ಏನ ಪೂರ ಕತೆ ಅಂದ್ ಗೊತ್ತುಜಿ ಎಂಕ್. ಎನ್ನ ಮೊಬೈಲ್ ಮಸ್ತ್ ಉಂಡತೆ ಡಿಮ್ ಡಿಮ್ ಲೆಕ್ಕ ಪಂಡ ಲೈಟ್ ಸರಿ ಇಜ್ಜಂದ್ಲೇಕ ದಾಯೆ ಪಂಡ ಕುಂಟು ಮಿತ್ತ್ ಆಜಿಡ್ದ್ ಅಂಚಾದ ಅದು ಏನಂದ್ ಗೊತ್ತುಜ್ಜಿ. ಒಂಜಿ ಕಡೆಟ್ ಎನ್ನ ಮೊಬೈಲ್ ಒಂಚೂರು ಬೆಚ್ಚ ಒಂದುಂಡು, ಹೊಸ ಮೊಬೈಲ್ ಏನಂದ್ ಗೊತ್ತುಜ್ಜಿ. ಅಂಚ ತುಲೆ ಕುಂಟುದ ರಾಸಿ ಪೂರ ಉಲಾಯಿ ಪಾಡ್ದೀತೇನೆ. ಪಿದಯಲ ಒಂತೆ ಕುಂಟು ಉಂಡು, ಇನಿ ಅರ್ಧದನ ಪಿದಯ ಆಜಿಡ್ದ್ ಬುಡ್ತೆ ಅಂಚ. ವಿಡಿಯೋ ಕಂಟಿನ್ಯೂ ಮಲ್ತೊಂದಿಲ್ಲ. ಇನಿ ದೋಸೆ ಕಡೆ ಒಂದಿಲ್ಲ ಮೂಲು ತೂವೊಲಿ. ದೋಸೆ ಬೇಗ ಒಂಚೂರು ಕಡೆ ದೀವೊಡತ್ತೆ ಪಂಡ ಬೇಗ ಅರಿ ಪಾಡ್ದೆ ಇನಿ. ಅಂಚ ಅದು ದೋಸೆಗೆ ಅರಿ ಪಾಡ್ದೆ ಕಡೆ ಉಂಡ ಮೂಲ್ತ್ಲೆ ಬಾಕಿಲ್ ಪೂರ ಬಂದ್ ಮಲ್ದೆನ್. ಏನಪ್ಪ ಪಂಡ ನೀರು ಜಿಂಜಾವನ ಪೊರ್ತು ಕಡೆ ಉಂಡಲ ಕಿರಿಕಿರಿ ಆಪುಂಡು ಆಂಡಲ ಆಂಡ್ ಎಣ್ಮರೆ ಗಂಟೆ ಆವೊಂದು ಬತ್ತುಂಡು. ಅಂಚ ಅದು ಕಡೆ ಒಂದಿಲ್ಲ ಲಾಸ್ಟ್ ನಿತ್ತೆ ತೊನ್ನಕಲ್ ದೆತೊನ್ವೆರತೆ ಲೆಪ್ಪುನಕ್ಲೆನ ಪೂರ ಲೆತ್ತದ ಆಪುಂಡು ಅಂದ್. ಅಂಚ ಕಶ್ಪುಂಡು ಕೋಡೆದ ನೀನು ಕಶ್ ಮಲ್ಪುನ ಕೆಲಸ ಇಜ್ಜಿ. ಬೊಕ್ಕ ಏನಪ್ಪ ಪಂಡ ಜಿಯಾನ್ ಪೋತೆ ಟ್ಯೂಷನ್ಗೆ. ಅಂಚ ಅರಿ ಅಂತೆ ಕಡೆಯಾರ ಆಂಡ್ ರಡ್ಡ್ ಕಲ್ಲ ಆಂಡ್ ಕಡೆದ ನೆಟ್ ಪಾಡ್ದೆ ಒಂದು ನಿಮಿಷದ ಜೊಪವೆ ಕಡೆ ನಾನೊಂಜಿ ಕಂದು ಇಟ್ಟು ಕಡೆಯವರ ಉಂಡು. ಅಂಚ ಹೆಚ್ಚು ಅರಿ ಪಾಡ್ದಿಜಿ ಇನಿ ಇಜ್ಜಿ ನಾನು ದೋಸೆಗೆ ಅರಿ ಪಾಂಡು ಮತ್ತೆ ಜಾಸ್ತಿ ಪಾಡ್ನು. ದಾದ ಪಂಡ ದಾದ ಪಂಡ ಜಿಯನ್ನ ಪೊಪ್ಪಾಗ್ಲ ಇಷ್ಟ ಜಿಯಾನಗ್ಲ ಇಷ್ಟ. ದೋಸೆ ಇತ್ತಂಡಕಲ್ ಇಡೀ ದಿನ ಬೊಕ ದೋಸೆನೆ ತಿನ್ಪೇರು. ಅಂಚ ಅದು ಹೆಚ್ಚರಿ ಪಾಡ್ನು ಇನಿ ಯಾನ್ ಒಂತೆ ಕಮ್ಮಿಯ ಪಾಡಿ ಅರಿ. ದಾದ ಪಂಡ ಐನ್ ಏರ್ ಮಲ್ತೊಂದು ಕುಲ್ಲೊಂದು ಅಂಚ ನಾನು ಏಲಂಜ ಈ ಥರ ಕೂಡ ಮಲ್ಪೊಲಿ ಆತ ಅಂದ್. ಎಂಕ್ ಇಡ್ಲಿ ಮಲ್ಪೊಡು ಅಂದ್ ಆಸೆ ಉಂಡು. ಇತ್ತೆ ಇಡ್ಲಿದ ಪೂರ ಉಂದುಂಡತೆ ಪಿಂಗಾಣಿ ಓಂಡುಂದು ಗೊತ್ತುಜಿ ಮಿತ್ತು ಉಂಡು ಮುರಾನಿಯವರ ತೂದಿತ್ತೆ ತಿರ್ತು ದೀಯರ ಪಂಡೇರ್ ಜಿಯನ್ನ ಪೊಪ್ಪ ಯಾನು ನನ್ನ ಪಕ್ಕ ಇಡ್ಲಿ ಮಲ್ಪುಜಿ ಇಂದೆಂದಿತ್ತೆ. ಇತ್ತೆ ಎನ್ನುಡು ಎಲ್ಲ ಅಂಚಿ ನಿಮಿ ಇಡ್ಲಿ ಮಲ್ಪುಗ ಅಂದ್. ಅಂಚ ಇತ್ತೆ ನೀರು ಪೂರ ಅಂಡ್ ಜಿಂಜಾದ ನೀರು ಜಿಂಜಾದ ಅರಿ ಕಡೆಯಾರ ಇತ್ತೆ ನಾನು ಟ್ಯೂಷನ್ ಪೋಡು ಅರಿ ಕಡೆದು ವೀಡಿಯೋನರ ಕಂಟಿನ್ಯೂ ಮಲ್ಪುಗ ಅಂದ್. ಬಂದ ಪೂರ ಕಡೆ ದಾಂಡ್ ಅರಿ ಕಡೆ ದಾಂಡ್ ಬಂದ ಕಡೆ ಪುನ್ ಬಂಡೆ ಮೂಲು ಮಲ್ತ್ ದೀಯೆ ಕುಂಟು ಕಟ್ಟದು ಎಂಕ್ ಬಂದ ಕಲಡ್ಡೆ ಆ ಟೈಮ್ ನಮ್ಮನ ನೆನಪಾಪುಂಡು ದಾದ ಪಂಡ ಅಮ್ಮ ಇಂಚ ಪೂರ ಮಿಕ್ಸ್ ಮಲ್ತದು ಬೊಕ್ಕ ದಿಕ್ಕೆದ ಬಾ ಉಂದುಂಡತೆ ದಿಕ್ಕೆಲ್ದ ಬರೀಟ್ ಬೊಕ್ಕ ಐಕೆ ದೇವೆರೆ ಇಂಚ ಏನ ಗೆಂಡ ಒಂದಿಟ್ಟು ಪತ್ತದು ದೇವೆರ್ಲ ಇಂಚ ಮಲ್ತದು ಪೂಜೆ ಮಲ್ತದು ದೀಪೆರತೆ. ಅಂಚ ನಿಕ್ಕಲ್ನ ಇಲ್ಲ ಅಂಚ ಮಲ್ಪುವರ ಪಲ್ಲೆ ಎಂಕ್ ಅವು ಮಸ್ತ್ ಮಿಸ್ ಮಲ್ಪುನ ಏಪಲ ದೋಸೆ ಮಲ್ಪುನಾಗ ಅಂಚ ಪೂರ ಮಲ್ಪುನ. ಮೂಲು ಅವು ಪೂರ ಇಜ್ಜತೆ ಗೆಂಡ ಯಾನ್ ಗ್ಯಾಸ್ದ ಬರಿಟ್ ದೀದ್ ಬುಡ್ಪುನ ಅಂಚ. ಇತ್ತೆ ಪೂರ ಕೆಲಸ ಆಂಡ್ ಜಿಯನ್ ವನಸ್ ಕುಲ್ದೆ. ಬೊಕ್ಕ ಪಂಡ ಈನಿತ್ತ ಬಿಗ್ ಬಾಸ್ ತೋರನ್ ಇಂದು ಶನಿವಾರ ಬತ್ತು ನಂಗೆ ಮಿಸ್ ಮಲ್ಪುಜಿ ಯಾನ್. ಅಂಚ ಆ ಫ್ರೆಂಡ್ಸ್ ಇನಿತ್ತ ವೀಡಿಯೋ ಇಡೆಗೆ ಎಂಡ್ ಮಲ್ಪೆ, ನೆಕ್ಸ್ಟ್ the video ತಿಕ್ವೆ.